Sir, BBMP best performance ಅಂತ ಡೆಲ್ಲಿಯಲ್ಲಿ ಅವಾರ್ಡ್ ತಗೊಂಡ್ಬಂದ್ರು DK Shivakumar.
ಏನು ಸರ್ BBMP?
ದೆಹಲಿಯಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತೇಳಿ BBMP ಸಂಬಂಧಿಸಿದಂತೆ ಒಂದು ಅವಾರ್ಡ್ ತಗೊಂಡ್ರು.
ಸರ್, ಇವತ್ತು BBMPಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಅವಾರ್ಡ್ ಸಿಕ್ಕಬೇಕಾಗಿರೋದು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ನಾಗರಿಕರು ಇದಾರಲ್ಲ, ಅವ್ರ ಕಡೆಯಿಂದ ನೀವು ಅವಾರ್ಡನ್ನು ಸ್ವೀಕಾರ ಮಾಡಬೇಕು. ಅವ್ರ ಮನಸ್ಸುಗಳಲ್ಲಿ, ಅವರ ಹೃದಯಗಳಲ್ಲಿ ಹೌದಪ್ಪ, ಉಸ್ತುವಾರಿ ಮಂತ್ರಿಗಳಾಗಿ ಯಾರೂ ಮಾಡದೇ ಇರತಕ್ಕಂಥ ಒಂದು ದೊಡ್ಡ ಬದಲಾವಣೆಯನ್ನು ಬೆಂಗಳೂರಿನ ಸಚಿವರು ತಗೊಂಬಂದಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರು ತಗೋಬೇಕೇ ಹೊರತುಪಡಿಸಿ ಇನ್ಯಾವುದೋ ಅವಾರ್ಡ್ ತಗೊಂಬಂದೆ, ಇನ್ಯಾರೋ ಬೇಸ್ಗಿರಿ ಪಟ್ಕೊಂಡೆ, ಇನ್ಯಾರೋ ನನಗೆ ಬೆಂತಟ್ಟಿದ್ರು ಅಂತ ಬೆಂತಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಎಸ್ ಸರ್. ಆಮೇಲೆ ಇನ್ನೊಂದು ವಿಚಾರವನ್ನು ವ್ಯಕ್ತಪಡಿಸ್ತೀರಣ್ಣ. ಈಗ ತುಂಗಭದ್ರಾ ಡ್ಯಾಮಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ರಿಗೂ ಗೊತ್ತಿದೆ, ಸುಮಾರು 71 ವರ್ಷಕ್ಕೂ ಮಿಗಿಲಾದಂಥ ಒಂದು ಹಳೆಯ ಒಂದು ಡ್ಯಾಮ್ ಅದು. ಬಟ್ ಕಳೆದ ವರ್ಷ ಗೇಟ್ ನಂಬರ್ 19 ಅದು ಒಂದು ಸ್ವಲ್ಪ ಇಶ್ಯೂ ಆಗಿ ನಿಮಗೆ ಗೊತ್ತಿದೆ, ಓಪನ್ ಆಯಿತು, 40 TMC ನೀರು ಹರಿದೋಯ್ತು. ಅದರಲ್ಲಿ ಒಂದು 2000 ಹೆಕ್ಟರ್ ಜಮೀನಷ್ಟು ಈ ನಮ್ಮ ಕಂಪ್ಲಿ ಈ ಭಾಗದಲ್ಲೆಲ್ಲ ಒಂದಷ್ಟು ಪ್ರದೇಶಗಳಿಗೆ ನೀರು ನುಗ್ಗಿ ಜಲಾವೃತಗೊಂಡು ರೈತರು ಬೆಳೆದಂಥ ಬೆಳೆ ಎಲ್ಲ ನಾಶ ಆಯಿತು. ಅದಕ್ಕೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಸ್ಪಂದನೆ ಸಿಕ್ಕಲಿಲ್ಲ. ಅವ್ರಿಗೆ ಯಾವುದೇ ರೀತಿ ಅವ್ರ ಕಡೆಯಿಂದ ಹೆಕ್ಟೇರ್ ಜಮೀನಿಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿಲ್ಲ. ಅಟ್ the same time ರಾಜ್ಯ ಸರ್ಕಾರ ಬಹುಶಃ ಅಗೈನ್ ಕಮಿಂಗ್ ಬ್ಯಾಕ್ ಟು ಬೆಂಗಳೂರು ಉಸ್ತುವಾರಿ ಮಂತ್ರಿಗಳ ಇಲಾಖೆಗೆ ಸೇರುವಂತೆ ಅವರು ಬಹುಶಃ ಒಂದು ಪ್ರಾಮಿಸನ್ನು ಮಾಡಿದರು, ಬೇಗ ಈ ಗೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಇತ್ಯರ್ಥ ಮಾಡ್ತೇವೆ ಅಂತ. ಯಾರೋ ಪಾಪ I think ಗುಜರಾತ್ನ ಒಬ್ಬ ಕಾಂಟ್ರಾಕ್ಟ್ರು ಒಂದು ಟೆಂಡರ್ ಅಪ್ಲೈ ಮಾಡಿ ಆತನಿಗೆ ಟೆಂಡರ್ ಆಗಿತ್ತು. I think ಒಂದು 52 ಕೋಟಿ ರೂಪಾಯಿಯಷ್ಟು ಟೆಂಡರ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಅದರಲ್ಲಿ ಕೆಲಸ ಮಾಡಿದ್ರು ಕೂಡ ಅಗೇನ್ ಇಲ್ಲಿ ಗಂಗಾಧರ್ ಮೂರ್ತಿ ಅವರು ಹೇಳ್ತಾ ಇದ್ರಲ್ಲ, ಕಾಂಟ್ರಾಕ್ಟರ್ಗಳಿಗೆ ವಾಪಸ್ಸು ಬಿಲ್ ಪಾವತಿ ಆಗಿಲ್ಲ ಅಂತ, ಆ ಸಮಸ್ಯೆ ಆತನು ಕೂಡ ಎದುರಿಸ್ತಾ ಇದ್ದಾನೆ. 2 ಗೇಟ್ಗಳ ಕೆಲಸ ಮಾಡಿದ್ರು ಕೂಡ ಸರ್ಕಾರದ ಕಡೆಯಿಂದ ಇನ್ನೂ ಆತನಿಗೆ ಬಿಲ್ಲು ಹಣ ಪಾವತಿ ಆಗಿಲ್ಲ. ಹಾಗಾಗಿ ಅವರು ಕೂಡ ಬ್ಯಾಕ್ ಆಫ್ ಆಗಿದ್ದಾರೆ. ಅಂದರೆ ಬ್ಯಾಕ್ ಆಫ್ ಅನ್ನೋದಕ್ಕಿಂತ ಏನಂದರೆ ಅವರು ಈ ಸೈಲೆಂಟ್ ವಾಚರಾಗಿ ಕೂತಿದ್ದಾರೆ ಅಷ್ಟೇ. ಹಾಗಾಗಿ ಇವೆಲ್ಲದಕ್ಕೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಮಗೆ ತಿಳಿದ ಮಟ್ಟಕ್ಕೆ ಹತ್ತತ್ರ 79 TMC ಇವತ್ತು ನೀರು TB ಡ್ಯಾಮ್ನಲ್ಲಿ ಇದೆ. ಈ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 75 TMC ಇದ್ದಾಗಲೂ ಕೂಡ ರೈತರ ಹೊಲಗದ್ದೆಗಳಿಗೆ ಜಮೀನಿಗೆ ನೀರನ್ನು ಹರಿಸಿರ್ತಕ್ಕಂಥ ಉದಾಹರಣೆ ಇದೆ. ಆದರೆ 79 TMC ನೀರಿದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಎರಡನೇ ಬೆಳೆ ಆಗ್ತಕ್ಕಂಥದ್ದಕ್ಕೆ, ರೈತರಿಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಇಲ್ಲಿವರೆಗೂ ನೀರನ್ನು ಬಿಡ್ತೇವೆ ಅಂತಕ್ಕಂಥದ್ದಲ್ಲ, ಬಿಡೋದಿಲ್ಲ ಅಂತಾನೆ ನೇರವಾಗಿ ಹೇಳಿದ್ದಾರೆ. ಜೊತೆಯಲ್ಲಿ ಭತ್ತ ಖರೀದಿ ಕೇಂದ್ರಗಳು MSP ದರ ಈಗಾಗಲೇ ಕೇಂದ್ರದಿಂದ ಮತ್ತು ರಾಜ್ಯದಿಂದ ಈಗಾಗಲೇ ನಿಗದಿ ಮಾಡಿದ್ದಾರೆ. ಆದರೆ ಭತ್ತ ಖರೀದಿ ಕೇಂದ್ರಗಳು ಕೂಡ ಇನ್ನೂ ಚಾಲನೆ ಆಗಿಲ್ಲ. ಈ ರೀತಿ ಅನೇಕ ರೈತ ವಿರೋಧಿ ಸರ್ಕಾರದ ಕೆಲವೊಂದಷ್ಟು ನೀತಿಗಳ ವಿರುದ್ಧವಾಗಿ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ಈಗಾಗಲೇ ಬೆಳಗ್ಗೆ ನಮ್ಮ ನಾಡಗೌಡರು, CV Chandrashekhar ಅವರು, ನೇಮಿರಾಜ್ ನಾಯಕ್ ಅವರು, ರಾಜ ವೆಂಕಟಪ್ಪ ನಾಯಕ್ ಅವರು, ಬೆಳಗ್ಗೆ ಶರಣಗೌಡರಿಗೂ ಮಾತಾಡಿದ್ದೀನಿ, ಕರಿಯಮ್ಮನವ್ರಿಗೂ ಮಾತಾಡಿದ್ದೀನಿ, JDLP ನಾಯಕರಾಗಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬಣ್ಣ ಅವ್ರಿಗೂ ಕೂಡ ಈಗ ತಾನೇ ಮಾತಾಡಿದ್ದೀನಿ, ಮತ್ತು ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರು ಕೃಷ್ಣಾರೆಡ್ಡಿ ಸಾಹೇಬ್ರಿಗೂ ಮಾತಾಡಿದ್ದೀನಿ. ಈಗ 4 ಜನ ಕೂತ್ಕೊಂಡು ಕೊಪ್ಪಳದಲ್ಲಿ ಪ್ರೆಸ್ ಅಡ್ರೆಸ್ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ. 25ನೇ ತಾರೀಕು ಒಂದು ಬೃಹತ್ ಹೋರಾಟಕ್ಕೆ ಇವತ್ತು ರೈತರ ಜೊತೆಯಲ್ಲಿ ಜನತಾದಳ ಪಕ್ಷ ಇದ್ದೇವೆ ಅಂತಕ್ಕಂಥದ್ದು, ಜೊತೆಯಲ್ಲಿ ಸರ್ಕಾರ ಇವತ್ತೇನು ರೈತ ವಿರೋಧಿ ನೀತಿಗಳು ಧೋರಣೆಯನ್ನು ತೋರಿಸ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದಕ್ಕೆ 25ನೇ ತಾರೀಕು ಇದೇ ತಿಂಗಳು ಕರೆಯನ್ನು ಕೊಟ್ಟಿದ್ದೇವೆ. ಈಗಲೂ ಕೂಡ because ಇದು ಸ್ಟೇಟ್ ಇಶ್ಯೂ ಆಗಿದೆ, because ನಿಮಗೆ ಗೊತ್ತಿದೆ ತುಂಗಭದ್ರಾ ಡ್ಯಾಮಲ್ಲಿ 65% ಹತ್ತತ್ರ 134ರಿಂದ 135 TMCವರೆಗೂ ನಮ್ಗೆ ಅಲೋಕೇಶನ್ ಆಗಿದೆ 65%. ಇನ್ನು ಮಿಕ್ಕಂಥದ್ದು ತೆಲಂಗಾಣ ರಾಜ್ಯಕ್ಕೆ ಮತ್ತು ಆಂಧ್ರಾಗೆ 35% ಹೋಗುತ್ತೆ. ಅಲ್ಲೂ ಕೂಡ ಇವತ್ತು ನವೀಲಿ ಡ್ಯಾಮ್ ಬಗ್ಗೆನೂ ಕೂಡ ಚರ್ಚೆಗಳು ಸಾಕಷ್ಟು ನಡೀತಾ ಇದೆ. ಅದು ಹತ್ತತ್ರ ಒಂದು 15,600 ಕೋಟಿ ರೂಪಾಯಿ ಏನೋ ಆ ಡ್ಯಾಮ್ ಕಟ್ಟಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದೇನು ಚರ್ಚೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ಈಗ ಆಂಧ್ರದ ಮುಖ್ಯಮಂತ್ರಿಗಳು NDA partner ಇದ್ದಾರೆ, ತೆಲಂಗಾಣ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವರೇ ಇದ್ದಾರೆ ಸ್ವತಃ, ಅವ್ರದ್ದು 35% ವಾಟರ್ ಶೇರ್ ಇದೆ, ನಮ್ಮದು 65% ಇದೆ. ಕೂತ್ಕೊಂಡು ಚರ್ಚೆ ಮಾಡಲಿ. ನಾವು ಬೇಕಾದರೆ ಆಂಧ್ರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಕುಮಾರಣ್ಣ ಅವ್ರ ಕಡೆಯಿಂದ ಒಂದು ನಿಯೋಗ ಹೋಗಿ ಒಪ್ಪಿಸ್ತೀವಿ. ಇದು ಅವರು ಕೂಡ ಮಾಡಲಿ. ಒಟ್ಟಾರೆಯಾಗಿ ಆ ಡ್ಯಾಮ್ ಕಟ್ತಕ್ಕಂಥದ್ದಾದಾಗ ಮತ್ತೆ ಆ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ ಇವತ್ತೇನು ಈಗ ಮೊನ್ನೆನೂ 2-3 ತಿಂಗಳಿಂದ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಾಗ ಬೆಳೆಗಳೆಲ್ಲ ಹಾನಿಯಾಯಿತು. ಹಾನಿಯಾದಂಥ ಪ್ರದೇಶಗಳಿಗೆ ಜನತಾದಳ ಪಕ್ಷ ನಾವು ಭೇಟಿಯನ್ನು ಕೊಟ್ಟು ಅಲ್ಲಿ ಹೆಕ್ಟೇರ್ ಜಮೀನಿಗೆ ಕನಿಷ್ಠ ಪಕ್ಷ 20,000 ರಿಂದ 25,000 ರೂಪಾಯಿ ನೀವು ಘೋಷಣೆ ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದ್ವಿ. ಆಮೇಲೆ ಮುಖ್ಯಮಂತ್ರಿಗಳು ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು ಅಂದ್ಬಿಟ್ಟು ಖರ್ಗೆ ಅವರ ಸುಪುತ್ರರು ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಭೇಟಿನೂ ಮಾಡಿಸಿದ್ರು. ಒಂದು ಕಡೆ ಎಲ್ಲ ಹೋಗಿದ್ರು ನಾವು ಬಂದು ಹೋದ್ಮೇಲೆ. ಬಟ್ ಇಲ್ಲಿವರೆಗೂ ಕೂಡ ಸಕಾರಾತ್ಮಕವಾಗಿ ಅವ್ರು ಏನೋ ಒಂದು ಘೋಷಣೆನ ಮಾಡಿದರು, ಅದು ರೈತರಿಗೆ ಒಂದು ಸ್ಪಂದನೆ ಸಿಕ್ಕಿಲ್ಲ ರಾಜ್ಯ ಸರ್ಕಾರದ ಕಡೆಯಿಂದ. ಸೊ ಇವೆಲ್ಲ ಖಂಡಿಸಿ ಒಂದು ರೈತರ ಪರವಾಗಿ ಸದಾಕಾಲ ನಮ್ಮ ಪಾರ್ಟಿ ನಿಂತ್ಕೊಂಡಿದೆ. ಇಂಥ ಒಂದು ಸಂಕಷ್ಟ ಕಾಲದಲ್ಲೂ ಕೂಡ ನಾವು ನಿಂತ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಧರ್ಮ, ಅದನ್ನು ನಾವು ನಿರ್ವಹಿಸ್ತೇವೆ.
ಸರ್, ಒಂದು ಪ್ರಶ್ನೆ ಇದೆ ಸರ್, ಇದು ಅಕಾಡೆಮಿಕ್ ಅಂಡ್ ಟೆಕ್ನಿಕಲಿ. ಈ ಡ್ಯಾಮಿನ ಸುರಕ್ಷತೆಯ ದೃಷ್ಟಿಯಿಂದ ಕ್ರಸ್ ಗೇಟ್ ಅನ್ನ ಚೇಂಜ್ ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ತಜ್ಞರು ಕೊಟ್ಟ ವರದಿಯ ಮೇಲೆ ಅವರು ಮುಂದಾಗಿದ್ದಾರೆ.
ಹೌದು ಸರ್.
ಈಗ ನಿಮ್ಮ ಸ್ಪಷ್ಟವಾದ ಉತ್ತರ, ರೈತರು ನೀರು ಬಿಡಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ, ಈಗ ಗೌರ್ಮೆಂಟ್ ಕಾಲಕ್ಕೆ ಹೇಳ್ತಾ ಇದ್ದಾರೆ ಬೇರೆ ವಿಚಾರ. ಆದರೆ ಭವಿಷ್ಯದ ದೃಷ್ಟಿಯಿಂದ ಕ್ರಸ್ ಗೇಟ್ ಚೇಂಜ್ ಮಾಡಬೇಕು ಬೇಡ ಸರ್?
ಸರ್, ಖಂಡಿತ ಮಾಡಬೇಕು. ಯಾಕೆಂದರೆ
ಹೇಗೆ ಮಾಡಬೇಕು ಸಲಹೆ ಕೊಡ್ತೀರಾ ಸರ್?
33 ಕ್ರಸ್ಟ್ ಗೇಟ್ಗಳಿದೆ ಟೋಟಲಿ. 33ರಲ್ಲಿ ಇವತ್ತು 16ರಿಂದ 17 ಕ್ರಸ್ಟ್ ಗೇಟ್ಗಳು ಇವತ್ತು ಆಪರೇಷನ್ಸ್ ಲೆವೆಲಲ್ಲೇ ಇಲ್ಲ. ಅದು ಸಮಸ್ಯೆ ನಮ್ಗೆ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೋಡಿ, ಇದು 71 ವರ್ಷ ಆಗಿದೆ ಸರ್. ನಾನು ಅದಕ್ಕೆ ಪ್ರಾರಂಭಿಕವಾಗಿ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, 71 ವರ್ಷ ಆಗಿದೆ ಡ್ಯಾಮ್ ಕಟ್ಟಿ, ಏನು ನಿನ್ನೆ ಮೊನ್ನೆ ಕಟ್ಟಿರ್ತಕ್ಕಂಥದ್ದಲ್ಲ ಅದು. ಬಟ್ ಇದೆಲ್ಲ ಕೂಡ ಅಡ್ರೆಸ್ ಆಗಬೇಕು ಇಮಿಡಿಯೇಟ್ಲಿ. ಪ್ಲಸ್ ಇವಾಗ ಅದು ಯಾರೋ ಕಾಂಟ್ರಾಕ್ಟ್ರು ಟೆಂಡರ್ ತೊಗೊಂಡು ಅವರೆಲ್ಲ ಕೆಲಸ ಮಾಡಿರೋ ಅಂಥವ್ರಿಗೆ ಅವ್ರ ಬಿಲ್ ಏನು ಇವತ್ತು 10-10 ಕೋಟಿ ರೂಪಾಯಿ ಅವ್ರು ಖರ್ಚು ಮಾಡಿರ್ತಾರೆ, ಗೇಟ್ ಮಾಡಿರ್ತಾರೆ. ಅವ್ರಿಗೆ ಇವತ್ತು ಅವ್ರಿಗೆ ಇಮಿಡಿಯೇಟಾಗಿ ಬಿಲ್ ಕ್ಲಿಯರೆನ್ಸ್ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಮುಂದೇನಾಗಬೇಕು ಅವ್ರ ಕೈಲಿ ಮಾಡಿಸ್ಬೇಕಲ್ವಾ ಸರ್ಕಾರ?
ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು ರೈತರ ಫ್ಯೂಚರ್ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಸಪೋರ್ಟ್ ಮಾಡಬೇಕು, ಸಹಕರಿಸಿ ಅನ್ನೋ ಸರ್ಕಾರದ ಕಡೆಯಿಂದ ಇದೆ ಸರ್.
ಸರ್ ಅದು
ಬೇಕಾ ನೀರ್ ಬೇಕಾ ಅಂತಕ್ಕಂಥ ಎರಡೇ ಪ್ರಶ್ನೆ ಇರ್ತಕ್ಕಂಥ. ಈಗ ಹೋರಾಟ ನಿಮ್ಮ 25, ನಿಮ್ಮ ಹೋರಾಟ ಬಿಜೆಪಿ ಅವರು ಬೇರೆ, ಭವಿಷ್ಯ ದೃಷ್ಟಿಯಿಂದ ಡ್ಯಾಮು ಮತ್ತು ಬದುಕು ಅಂತಕ್ಕಂಥದ್ದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಏನ್ ಸಲಹೆ ಮಾಡ್ತೀವಿ ಸರ್ಕಾರ?
ಸರ್ ಈಗ ಒಂದು 134 TMCಯಲ್ಲಿ ಕೆಳಗಡೆ ಹೂಳು ಶೇಖರಣೆ ಆಗಿದೆ, ಅಂದರೆ ಸಿಲ್ಟ್ ಅಕ್ಯುಮುಲೇಷನು ಆಗಿದೆ. ಸೊ ಅದ್ರ ಬಗ್ಗೆನೂ ನಾವು ಗಮನ ಕೊಡಬೇಕು. ಯಾಕೆಂದರೆ ಹತ್ತತ್ರ 27 to 32 TMC ಅಷ್ಟು ನಿಮಗೆ ಸಿಲ್ಟ್ ಅಕ್ಯುಮುಲೇಷನ್ ಆಗಿದೆ. ಅದ್ರ ಮೇಲ್ಗಡೆ ನಮ್ಗೆ ಇನ್ನೇನೇ ಇದ್ರು ನಮ್ಗೊಂದು 75 TMCನೋ 70 TMCನೋ 79 TMCನೋ ಇದೆ. ಸೊ ಈಗ these all issues has to be addressed. ಇವಾಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಕೂತ್ಕೊಂಡು ಅಡ್ರೆಸ್ ಮಾಡ್ಬೇಕು ಸರ್ ಇದು, ಅಥವಾ ಒಂದು ಕೆಲಸ ಮಾಡಬೇಕು. ಈಗ ಈ ಮೂರು ಪಕ್ಷದಿಂದ ಕೆಲವೊಂದಷ್ಟು ನಾಯಕರುಗಳನ್ನ ಕರೆದು ಅವ್ರ ಜೊತೆ ಕೂತು ಒಂದು ಸಮಾಲೋಚನೆ ಮಾಡಿ, ಈಗ ಯಾರ್ಯಾರ ಅಭಿಪ್ರಾಯ, ಯಾಕೆಂದ್ರೆ ಅನುಭವಿಗಳು ಎಲ್ಲ ಪಾರ್ಟಿನಲ್ಲೂ ಅನುಭವಿಗಳಿದ್ದಾರೆ, ಆ ಅನುಭವನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ ಸರ್ ಇಲ್ಲಿ ನಾವೇನು ರಾಜಕಾರಣ ಮಾಡೋದು ಬಿಡೋದು ಅದೆಲ್ಲ ಸೆಕೆಂಡ್ರಿ. ಬಟ್ ಇವತ್ತು to be very frank and honest, Kalyana Karnataka ಭಾಗದಲ್ಲಿ ರೈತರುಗಳು ಮಳೆ ಧಾರಾಕಾರವಾಗಿ ಸುರಿದಾಗಲೂ ಕೂಡ ಅವರು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಈ ಎರಡನೇ ಬೆಳೆಗೆ ನೀರು ಬಿಡ್ತಾ ಇಲ್ಲ ಅನ್ನೋ ಪಾಯಿಂಟಲ್ಲೂ ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಸಫರರ್ಸ್ ಬಂದು ಕಲ್ಯಾಣ ಕರ್ನಾಟಕ ರೈತರು. ಒಟ್ಟಾರೆಯಾಗಿ ಇವತ್ತು ತಾವು ಕೇಳಿದ ಪ್ರಶ್ನೆಗೆ ಸರ್, ಇವತ್ತು ನಾನು ಹೇಳುವಂಥದ್ದಿಷ್ಟೇ. ಒಂದು, ನಮ್ಮ ಪಾರ್ಟಿ BJP party ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರುಗಳು ಕೂತು ಒಂದು ಚರ್ಚೆ ಮಾಡಿ ಯಾವ ರೀತಿ ಇದನ್ನು ಬಗೆಹರಿಸ್ಬೋದು ಅನ್ನೋದು ಕೂಡ ಬಹುಶಃ ಇದು ಒಂದು ಸಭೆ ಕರೆದ್ರೆ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ.